ಹಲೋ ಫ್ರೆಂಡ್ಸ್, ಮತ್ತೊಂದು ಮಿನಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಅಡುಗೆ ಮನೆ makeover ಮಾಡಲಿಕ್ಕೆ ಕೆಲವೊಂದಿಷ್ಟು ಐಟಮ್ಸ್ಗಳನ್ನು ನಾನು ಮೀಶೋ ಆ್ಯಪಿಂದ ಪರ್ಚೇಸ್ ಮಾಡಿದ್ದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕೆಲವೊಂದಿಷ್ಟು ಗ್ಲಾಸ್ ಬಾಕ್ಸ್ಗಳು ಬೇಕಿತ್ತು, ಆಲ್ರೆಡಿ ಇದೆ, ಇನ್ನೊಂದಿಷ್ಟು ಬೇಕಿತ್ತು ಅನ್ನಿಸ್ತು. ಸೊ ಹಾಗಾಗಿ ತರಿಸಿದೆ. ಇದು ಬಂದ್ಬಿಟ್ಟು ಮನಿ ಪ್ಲ್ಯಾಂಟ್ ಗಾರ್ಲ್ಯಾಂಡ್. ಇದು ಒಂದರಲ್ಲಿ ಎರಡು ಸೆಟ್ ಇದೆ. ಒಂದು ಅಡುಗೆ ಮನೆ ವಿಂಡೋಗೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಹಾಲಲ್ಲಿ ಹಾಕಿದ್ದೀನಿ ಆಲ್ರೆಡಿ, ನಮ್ಮ ಹಸ್ಬೆಂಡ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಲೈಟ್ ಸಪ್ರೇಟಾಗಿ ಬಂದಿದ್ದು, ಇದು ಗ್ರೀನ್ ಕಲರ್ ಸಪ್ರೇಟಾಗಿ ಆರ್ಡ್ರ್ ಮಾಡಿದ್ದು. ಇದು ಬಂದ್ಬಿಟ್ಟು ಪುಟ್ಟದಾಗಿರೋ ಅಂಥ ಟ್ರೀ, ತುಂಬ ಚೆನ್ನಾಗಿತ್ತು ನಾನು ನೋಡಬೇಕಾದ್ರೆ. ಸೊ ಇದೊಂದು ತರಿಸೋಣ ಅಂತ ಅಂದ್ಬಿಟ್ಟು ಇದೊಂದು ತರಿಸಿದ್ದೀನಿ. ಇದರಲ್ಲಿ ಎರಡು ಪಕ್ಷಿಗಳಿದ್ದಾವೆ. ಹಾಗೆಯೇ ಬ್ಯಾಟ್ರಿ ಹಾಕಿಬಿಟ್ಟು ನಾವು ಆನ್ ಮಾಡ್ಬೋದು. ಸೊ ವಿತ್ ಬ್ಯಾಟ್ರಿನೂ ಕೊಟ್ಟಿದ್ದಾರೆ. ಆನಂತರ ಬೋರ್ಡ್ಗಳನ್ನು ನಾನು ತರಿಸಿದೆ. ಒಂದರಲ್ಲೇ ನಾಲ್ಕಿತ್ತು ಅದು ಬೋರ್ಡು. ಸೊ ಅದನ್ನೇ ನಾನು ಆರ್ಡ್ರ್ ಮಾಡಿದೆ. ಇದು ಬಂದ್ಬಿಟ್ಟು ಸ್ಟ್ಯಾಂಡ್, ಗ್ಲಾಸ್ ಬಾಕ್ಸಸ್ಗಳನ್ನು ಇಡಲಿಕ್ಕೆ ಸ್ಟ್ಯಾಂಡ್ ಬೇಕಾಗಿತ್ತು. ಸೊ ಆದ್ದರಿಂದ ಇದೊಂದನ್ನು ಆರ್ಡ್ರ್ ಮಾಡಿದೆ. ನಂತರ ಸಿಂಕ್ ಹತ್ರ ಹಾಕ್ಲಿಕ್ಕೆ ಈ ಥರ ಸ್ಟ್ಯಾಂಡ್ಗಳು ಬೇಕಾಗಿತ್ತು, ಆದ್ದರಿಂದ ಇದನ್ನು ಆರ್ಡ್ರ್ ಮಾಡಿದೆ. ಬಾತ್ರೂಮಲ್ಲಿ ಪ್ಲಸ್ ಅಡುಗೆ ಮನೆ ಸಿಂಕಲ್ಲಿ ಎರಡರಲ್ಲೇ ಬೇಕಾಗಿರೋದ್ರಿಂದ ಈ ಥರದ್ದೊಂದು ಆರ್ಡ್ರ್ ಮಾಡಿದೆ. ಇನ್ನೊಂದು ಥರದ್ದು ಬಂದ್ಬಿಟ್ಟು ರೌಂಡ್ ಶೇಪಲ್ಲಿದೆ, ಅದು ಚೆನ್ನಾಗಿದೆ. ಆನಂತರ ಬಂದುಬಿಟ್ಟು ವಾಲ್ಪೇಪರನ್ನು ನೋಡಿದೆ, ನಾನು ತುಂಬ ನೋಡಿದೆ. ಅದರಲ್ಲಿ ಇಷ್ಟ ಆಗಿದ್ದಂದರೆ ಇದು. ಆದರೆ ತರಿಸಿದ ಮೇಲೆ ಗೊತ್ತಾಯ್ತು ತುಂಬ ಚಿಕ್ಕದಿದೆ, ಒಂದೊಂದು ಕೂಡ ತುಂಬ ಚಿಕ್ಕದಿದೆ. ಅಷ್ಟು ಅಡುಗೆ ಮನೆಯನ್ನು ಫುಲ್ ಕವರ್ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಹಾಕಿದ್ರಾಯ್ತು. ನನಗಿದು ಇಷ್ಟ ಆಗಿದೆ. ಒಂದು ಸ್ವಲ್ಪ ಗ್ರೀನ್ ಕಲರ್ ಇದೆ ಅನ್ನೋದ್ರಿಂದ ಅದೇ ಥರ ಫ್ಲವರ್ ಕೂಡ ಇದೆ ಅದರಲ್ಲಿ. ನಾನು ಹಳೇದು ವಾಲ್ಪೇಪರ್ ಆಲ್ರೆಡಿ ತೆಗಿತಾ ಬರ್ತಾ ಇದ್ದೀನಿ. ಸೊ ಒಂದೇ ದಿನಕ್ಕೆ ಎಲ್ಲ ತೆಗಿತಾ ಕೂತ್ರೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಯಾವಾಗ ಟೈಮ್ ಸಿಗುತ್ತೋ ಅವಾಗ ಸ್ವಲ್ಪ ಸ್ವಲ್ಪನೇ ತೆಗಿತಾ ಬರ್ತಾ ಇದ್ದೀನಿ. ಆ ನಂತರ ಕೆಲವೊಂದಿಷ್ಟು ಬಾಕ್ಸಸ್ಗಳನ್ನು ಓಪನ್ ಮಾಡಾದಮೇಲೆ ಆನಂತರ ನನ್ನ ಮಗಳು ಬಂದಿದ್ಲಲ್ವ, ಸೊ ಹಾಗಾಗಿ ಬ್ರೇಕ್ಫಾಸ್ಟ್ಗೆ ಅಂತಲೇ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮತ್ತು ಶೇಂಗಾ ಪುಡಿ ಮಾಡಿದ್ದೆ ಇವತ್ತು. ಅವಳಿಗೆ ಚಪಾತಿ ರೋಲ್ ತುಪ್ಪ ಶೇಂಗಾ ಪುಡಿ ಹಾಕಿ ರೋಲ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಆನಂತರ ಬದನೆಕಾಯಿ ಎಣ್ಗಾಯಿ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಉತ್ತರ ಕರ್ನಾಟಕದಲ್ಲಿ ಇದು ಫೇಮಸ್ ಕೂಡ. ಬದನೆಕಾಯಿ ಎಣ್ಗಾಯಿ ಮತ್ತು ತೊಂಡೆಕಾಯಿ ಪಲ್ಯ, ಹಾಗೆಯೇ ಚಟ್ನಿ ಪುಡಿ. ಇದಿಷ್ಟು ನನ್ನ ಬ್ರೇಕ್ಫಾಸ್ಟ್. ಮುಗಿಸಿದ ಮೇಲೆ ನನ್ನ ಮಗಳಿಗೆ ನಾಳೆ ಇರೋ ಎಕ್ಸಾಮ್ಸಿಗೆ ಪ್ರಿಪೇರ್ ಮಾಡಬೇಕು ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಅವಳಿಗೆ ಓದಿಸಿದೆ. ಆನಂತರ ಅಡುಗೆಗೆ ತಯಾರು ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನೊಂದು ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ thank you so much.